ಟಿವಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ ಶ್ರೀರಾಮಸೇನಾ ಹುಕ್ಕೇರಿ ನಗರ ಘಟಕ ವತಿಯಿಂದ ಇವತ್ತು ತಹಸೀಲ್ದಾರ್ ಅವರಿಗೆ ಮನವಿ ಶ್ರೀರಾಮಸೇನಾ ರಾಷ್ಟ್ರೀಯ ಅಧ್ಯಕ್ಷ ಪೂಜಾ ಶ್ರೀ ಸಿದ್ದಲಿಂಗ ಸ್ವಾಮೀಜಿಗೆ ಭದ್ರತೆ ಹಾಗೂ ಪೊಲೀಸ್ ಸಂಚು ರೂಪಿಸಿದ ವ್ಯಕ್ತಿ ಬಂಧನಕ್ಕೆ ಆಗ್ರಹಿಸಿ ಹಾಗೂ ಷಡ್ಯಂತ್ರ ರೂವಾರಿ ಸಚಿವ ಪ್ರಿಯಾಂಕಾ ಖರ್ಗೆ ರಾಜೀನಾಮೆ ನೀಡಲೇಬೇಕು ಅಂತ ಆಗ್ರಹಿಸಿ ಮಧ್ಯೆ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಪೂಜಾ ಕರುಣೇಶ್ವರ ಮಠದ ಪೂಜ್ಯ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಕೊಲೆ ಮಾಡುವ ಬಗ್ಗೆ ಇತ್ತೀಚೆಗೆ ಆತ್ಮಹತ್ಯೆ ಮಾಡಿಕೊಂಡ ಕಾಂಟ್ರಾಕ್ಟರ್ ಸಚಿನ್ ಪಾಂಚಾಳ ಮರಣ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ ಖರ್ಗೆ ಆಪ್ತ ರಾಜು ಕವನೂರ ಅನ್ನುವ ವ್ಯಕ್ತಿ ಈ ಹೇಯ ಕೊಲೆ ಬಗ್ಗೆ ಯೋಜನೆ ರೂಪಿಸಿದ್ರ ಬಗ್ಗೆ ಉಲ್ಲೇಖ ಮಾಡಲಾಗಿದೆ ಈ ಹಿನ್ನೆಲೆ ಪೂಜ್ಯ ಸ್ವಾಮೀಜಿಗೆ ತಕ್ಷಣ ರಕ್ಷಣೆ ಕೊಡಬೇಕು ಕೊಲೆ ಸಂಚು ರೂಪಿಸಿದ ವ್ಯಕ್ತಿ ಬಂಧನವಾಗಬೇಕು ಹಾಗೂ ಪ್ರಿಯಾಂಕ ಖರ್ಗೆ ರಾಜೀನಾಮೆ ತೆಗೆದುಕೊಡಬೇಕು ಅಂತ ಈ ಮೂಲಕ ಆಗ್ರಹಿಸುತ್ತೀವಿ ಎಂದಿದ್ರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಅನಿವಾರ್ಯವಾಗುತ್ತೆ ಅಂತ ಎಚ್ಚರಿಕೆ ನೀಡಿದ್ದಾರೆ ಸಚಿನ್ ಪಾಂಚಾಳ್ ಅನ್ನುವ ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಯಾಂಕ್ ಖರ್ಗೆ ಅನ್ನುವಂತ ಒಬ್ಬ ಕಲಬುರ್ಗಿ ಜಿಲ್ಲೆ ಉಸ್ತುವಾರಿ ಸಚಿವನ ಆಪ್ತ ರಾಜು ಕಪ್ನೂರ್ ಎನ್ನುವ ಒಬ್ಬ ಖರ್ಗೆಯ ಆಪ್ತ ಅವರ ದಬ್ಬಾಳಿಕೆ ದೌರ್ಜನ್ಯ ಅವರ ಹಿಂಸೆ ಅವರ ಕಿರುಕುಳದಿಂದ ಸಚಿನ್ ಪಾಂಚಾಳ್ ಎನ್ನುವ ಗುತ್ತಿಗೆದಾರ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸಚಿವರು ಏನ್ ಮಾಡಬೇಕು ಜಿಲ್ಲೆಯಲ್ಲಿ ಸಮಾಜದಲ್ಲಿ ಏನ್ ಕೆಲಸ ಆಗಬೇಕು ಯಾವ್ದು ಅಭಿವೃದ್ಧಿ ಆಗಬೇಕು ಯಾರನ್ನ ಹಾಳು ಮಾಡಬೇಕು ಎಲ್ಲಿ ಭ್ರಷ್ಟಾಚಾರ ಮಾಡಬೇಕು ಎಲ್ಲಿ ಹಣ ತಿರಬೇಕು ಯಾರನ್ನ ತುಳಿಬೇಕು ಅದನ್ನ ಎಲ್ಲ ಖರ್ಗೆ ಅವರೇ ಮಾಡಕ್ ಆಗುವುದಿಲ್ಲ ಅಂದ್ರೆ ಯಾವುದೇ ಸಚಿವರು ಮಾಡಕ್ ಆಗುವುದಿಲ್ಲ ಅವರು ಮಾಡಿಸುವಂತ ಕೆಲಸ ಅವರು ಯಾರು ಆಪ್ತರು ಆತ್ಮೀಯರು ಅವ್ರ ಅಕ್ಕ ಪಕ್ಕ ಸಂಬಂಧಿಕ ಅವ್ರ ಕಡೆಯಿಂದ ಈ ಕೆಲಸಗಳು ಎಲ್ಲ ಮಾಡ್ತಾ ಹೋಗ್ತಾರೆ ಸಚಿವರನ್ನ ಬಂದು ಎಲ್ಲ ನಾ ಇದಲ್ಲ ಅವ್ರ ಆಪ್ತರ ಕಡೆಯಿಂದ ಮಾಡ್ತಾರೆ ಆ ಕೆಲಸ ಆಪ್ತ ರಾಜು ಕಪ್ನೂರ್ ಅನ್ನುವಂತ ಒಬ್ಬ ವ್ಯಕ್ತಿ ಅರುಣೇಶ್ವರ ಮಠದ ಜೇವರ್ಗಿ ತಾಲೂಕಾ ಕಲಬುರಗಿ ಆಂದೋಲಾದ ಕರಮೇಶ್ವರ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಅವರಿಗೆ ಕೊಲೆ ಮಾಡಬೇಕು ಯಾರು ಪ್ರಿಯಾಂಕ್ ಖರ್ಗೆ ಕ್ಷೇತ್ರದ ಬಿಜೆಪಿ ಪಕ್ಷದ ಮಣಿಕಂಠ ರಾಠೋಡ್ ಅನ್ನುವಂತ ಒಬ್ಬ ವ್ಯಕ್ತಿ ಇದ್ರಲ್ಲ ಮುಂದಿನ ಚುನಾವಣೆ ಬರೋಕ್ಕಿಂತ ಮುಂಚೆ ಆ ವ್ಯಕ್ತಿನ ನಾವು ಮುಗಿಸಿ ಬಿಡಬೇಕು ಅನ್ನುವಂತ ಆಪ್ತ ರಾಜು ಕಪ್ನೂರ್ ಜೊತೆ ಸಿದ್ಧಲಿಂಗ ಸ್ವಾಮೀಜಿ ಅವರನ್ನು ಕಾಂಗ್ರೆಸ್ ವಿರೋಧಿ ಇದ್ದಾರೆ ಹಿಂದೂವಾದಿ ಇದ್ದಾರೆ ಅವ್ರನ್ನ ಮುಗಿಸಬೇಕು ನನ್ನ ವಿರೋಧಿ ಆದಂಥ ಮಣಿಕಂಠ್ ರಾಠೋಡನ್ನು ಮುಗಿಸಬೇಕು ಬಸವರಾಜ್ ಮತ್ತಿ ಮೂಡ್ ಅನ್ನುವಂಥ ಒಬ್ಬ ಬಿ ಜೆ ಪಿ ಶಾಸಕನ ಮುಗಿಸಬೇಕು ಅನ್ನುವಂಥ ಸಾಕಷ್ಟು ಸಾರಿ ಅವರು ಚರ್ಚೆ ಮಾಡಿದ್ದನ ವಿಷಯವನ್ನು ಸಚಿನ್ ಪಂಚಾಳ್ ಅವರ ಮುಂದೆ ವಿಷಯ ಬಂದಾಗ ಇವರು ಏನೋ ಒಂದು ಆ ಹೊತ್ತಿನಲ್ಲಿ ಹಣದ ವ್ಯವಹಾರ ಬುತ್ತಿಗೆದಾರ ಎಲ್ಲರೂ ಕೂಡಿ ಮಾಡ್ಬೇಕಾದ್ರೆ ವಿಶ್ವಾಸ ಬಿದ್ದ ರಾಜು ಕಪ್ನೂರ್ ಹೇಳಿದರು ಆ ವಿಷಯವನ್ನ ಯಾವಾಗ ರಾಜು ಕಪ್ನೂರ್ ಸಚಿನ್ ಮೇಲೆ ತಪ್ಪಾಳಿಕೆ ದೌರ್ಜನ್ಯ ಹಣದ ವ್ಯವಹಾರ ನೀಡ್ತಾ ಇತ್ತು ಆ ಹೊತ್ತಿನಾಗ ಅಸಹಾಯಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದೇ ದಾರಿ ಅನ್ನುವಂಥದ್ದು ಯೋಚನೆ ಮಾಡಿದಾಗ ಸಚಿನ ಆದ್ರ ನನಗೆ ಯಾರು ಅನ್ಯಾಯ ಮಾಡಿದ್ರು ಸಮಾಜಕ್ಕೆ ಯಾರು ಅನ್ಯಾಯ ಮಾಡುತ್ತಾರ ಹಿಂದು ಯಾರು ಅನ್ಯಾಯ ಮಾಡುತ್ತಾರೋ ಈ ಸಚಿವರ್ದು ಮತ್ತು ಅವರ ಆಪ್ತನ ಮುಖ ಫೈಲ್ ಮಾಡಬೇಕಂತ ಹೇಳಿ ವ್ಯವಸ್ಥಿತವಾಗಿ ಏಳು ಪುಟ್ಟ ಅವರು ಆತ್ಮಹತ್ಯೆ ಮಾಡೋಕ್ಕಿಂತ ಮಾಡ್ಕೊಳಕ್ಕಿಂತ ಮುಂಚೆ ಏಳು ಏಳು ಪೇಜ ಅವರ ಡೆತ್ ನೋಟ್ ಅವರ ಸಾಯುವಂತ ಮುಂಚೆ ಬರೆದಿಟ್ಟು ಅವರು ಆತ್ಮಹತ್ಯೆ ಯಾರ ಯಾರೋ ಕೊಟ್ಟು ಏನೋ ಪೇಕ್ ಮಾಡಿ ಏನೋ ಮಾಡಿಲ್ಲ ಅವರು ನೇರವಾಗಿ ಸಾಮಾಜಿಕ ಜಾಲತಾಣ ಜಾಲತಾಣದಲ್ಲಿ ಅಂದ್ರೆ ಇದು ಮುಚ್ಚು ಮರೆಯಾಗಿ ಎಲ್ಲೋ ಕ್ಲೋಸ್ ಆಗಬಾರ್ದು ಸಚಿವರು ತಪ್ಪಾಳಿಕೆ ದೌರ್ಜನ್ಯ ಜಾಸ್ತಿ ಇದೆ ಜನಸಾಮಾನ್ಯರಲ್ಲಿ ಬದುಕಬೇಕಾದ್ರು ಯೋಚನೆ ಮಾಡ್ಬೇಕು ಅಂತ ಸ್ಥಿತಿ ನಿರ್ಮಾಣ ಮಾಡಿದಂತ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಅವ್ರದ್ದು ಸಾರಿ ಮುಖ ಸಮಾಜಕ್ಕೆ ಆಗಲಿ ಅನ್ನುವ ಕಾರಣಕ್ಕೆ ಅವರು ಸಚಿವ ಪಾಂಚಾಳ್ ಅನ್ನುವಂಥ ವ್ಯಕ್ತಿ ತನ್ನ ಕೊನೆ ಹುಷಿರಿ ಚುನಾವಿಂತ ಮುಂಚೆ ಏನು ಏನ್ ಅಂತ ಪಡೆದಿಟ್ಟಿದಾರಲ್ಲ ಅದರ ಪ್ರಕಾರ ರಾಜು ರಾಜೀವ್ ನೇರ ಸ್ಪಷ್ಟವಾಗಿ ಅವರ ಹೆಸರು ಬರೆದಿಟ್ಟಿದ್ದರು ಯಾರ್ಯಾರು ಕೊಲಬೇಕು ಯಾಕೆ ಕೊಲ್ಲಬೇಕು ಸಹಿತ ಸಂಪೂರ್ಣ ಯೋಳ ಪುಟ ಅವರ ಲಿಖಿತ ರೂಪದಲ್ಲಿ ಬರೆದಿಟ್ಟಂತ ಒಂದು ದಾಖಲೆಯನ್ನು ಇವತ್ತು ಒಂದು ವಾರ ಆದ್ರೂ ಕೂಡ ಇಲ್ಲಿವರೆಗೆ ಆ ವ್ಯಕ್ತಿ ಮೇಲೆ ಎಫ್ಐಆರ್ ಹಾಕಿ ಅವನ್ನ ಅರೆಸ್ಟ್ ಮಾಡಿ ಅವ್ನ ತನಿಖೆ ಮಾಡುವಂತ ಯೋಚನೆ ಮಾಡಿಲ್ಲ ಒಂದೇ ಒಂದು ಘಟನೆ ಈಶ್ವರಪ್ಪನವರು ಬರುತ್ತೆ ಇಮಿಡಿಯೇಟ್ ಆಗಿ ಎಲ್ಲಾ ಕಾಂಗ್ರೆಸ್ ಅವರು ಹೋಗಿ ಮೂಲೆ ಗುಂಪು ಮಾಡುತ್ತಿಲ್ಲ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಉನ್ನತ ಸ್ಥಾನದಲ್ಲಿ ಇದ್ದಂತ ಅವರ ಸಚಿವರು ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನು ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು